ಬರೀ ಬಿ ಸರೋಜಾದೇವಿಯವರು ಇವತ್ತು ನಮ್ಮಿಂದ ದೂರವಾಗಿದ್ದಾರೆ. ಕನ್ನಡ ಚಿತ್ರರಂಗ ಅಷ್ಟೇ ಅಲ್ಲ, ತಮಿಳು ಚಿತ್ರರಂಗ, ತೆಲುಗು ಚಿತ್ರರಂಗ, ಹಿಂದಿ ಚಿತ್ರರಂಗ, ಮಲಯಾಳಂ ಚಿತ್ರರಂಗ, ಎಲ್ಲ ರಂಗಕ್ಕೂ ಬಹಳ ದುಃಖದ ವಿಷಯ. ಯಾಕೆ ಅಂತಂದರೆ ಪಂಚಭಾಷಾ ತಾರೆ ಅಂತ ಪ್ರಪ್ರಥಮವಾಗಿ ಹೆಸರು ಪಡೆದಂಥ ಬಿ ಸರೋಜಾದೇವಿಯವರು ಇವತ್ತು ನಮ್ಮಿಂದ ದೂರವಾಗಿದ್ದಾರೆ. ಎಲ್ಲರ ಜೊತೆಯಲ್ಲೂ ಅಭಿನಯಿಸಿದ್ದಾರೆ. ರಾಜ್ಕುಮಾರ್ ಆದಿಯಾಗಿ ತೆಲುಗಿನ N T Rama Nageswara Rao, ತಮಿಳಿನ M G R, Shivaji Ganesan, Gemini, ಹಿಂದಿಯ ದಿಲೀಪ್ ಕುಮಾರ್, ರಾಜೇಂದ್ರ ಕುಮಾರ್, ಹೀಗೆ ಇಂಥ ದಿಗ್ಗಜರ ಜೊತೆಯಲ್ಲೆಲ್ಲ ಅಭಿನಯಿಸಿ ಹೀರೋಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಿದ್ರೋ ಅಷ್ಟೇ ಪ್ರಾಮುಖ್ಯತೆ ಕೊಡ್ತಿದ್ದರು. ಅಂಥ ಹೆಸರನ್ನು ಪಡೆದ ದ್ವಿತೀಯ ನಟಿ ಬಿ ಸರೋಜಾದೇವಿ. ನನ್ನ ಪುಣ್ಯ, ಅವರ ಜೊತೆಯಲ್ಲಿ ಅವರ ಗಂಡನ ಪಾತ್ರ ಒಂದು ಮಾಡಿದ್ದೆ, ಭಲೇ ಚತುರ ಅನ್ನೋ ಶಂಕರ್ನಾಗದರಲ್ಲಿ ನಾಯಕನ ಪಾತ್ರ ಮಾಡಿತ್ತು, ಕೆ ಮಾಡಿತ್ತು. ಆವತ್ತಿನಿಂದ ಈಗ ಒಂದೊಂದೂವರೆ ತಿಂಗಳ ಹಿಂದೆ ಮಾತಾಡಿದ್ದೆ ಅವರ ಆರೋಗ್ಯದ ಬಗ್ಗೆ, ಚೆನ್ನಾಗಿದ್ದೀನಿ ಅಂತ. ಅವರ ದಿನಚರಿ ಅವರೇ ಹೇಳ್ಕೊಂಡ್ರು. ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ತಿಂಡಿ ತಿಂಡಿ ಯಾವುದಾದ್ರು ಒಂದು ಇಲ್ಲ ಸೀರಿಯಲ್ ಹನ್ನೆರಡು ಎಲ್ಲ ಕಲಾವಿದರ ಅಭಿನಯವನ್ನು ಅವರು ಮೆಚ್ಚಿ ಅವರ ಅಷ್ಟೊಂದು ಜ್ಞಾಪಕ ಶಕ್ತಿ ಇತ್ತು ಅವರಿಗೆ. ಅಂಥ ಒಬ್ಬ ಧೀಮಂತ ನಟಿ, ಪದ್ಮಶ್ರೀ, ಪದ್ಮಭೂಷಣ, ಕನ್ನಡ ಚಿತ್ರರಂಗಕ್ಕೆ ಅವರು ಸಾವಿರದ ಒಂಬೈನೂರ ಐವತ್ತು ನಾಲ್ಕು ಐವತ್ತೈದರಲ್ಲಿ ಬಂದಿದ್ದು. ಹೊನ್ನಪ್ಪ ಭಾಗವತರವರ ಮಹಾಕವಿ ಕಾಳಿದಾಸ ಚಿತ್ರದಲ್ಲಿ ನಾಯಕಿಯಾಗಿ ಪ್ರವೇಶ ಮಾಡಿದರು. ಅದಾದ ನಂತರ ಅತ್ಯುತ್ತಮವಾದಂಥ ಕನ್ನಡ ಚಿತ್ರಗಳಲ್ಲಿ ಉದಾಹರಣೆ ಹೇಳಬೇಕು ಅಂದರೆ ಅಮರಶಿಲ್ಪಿ ಜಕಣಾಚಾರಿ, ವಿಜಯನಗರದ ವೀರಪುತ್ರ, ಭಾಗ್ಯವಂತರು, ಇಂಥ ಅತ್ಯುತ್ತಮವಾದಂಥ ಚಿತ್ರಗಳಲ್ಲಿ ಅತ್ಯುತ್ತಮವಾದಂಥ ಪಾತ್ರಗಳನ್ನು ಮಾಡಿದರು. ಅಷ್ಟೇ ಒಳ್ಳೆಯ ಪಾತ್ರಗಳನ್ನು ತೆಲುಗು, ತಮಿಳು, ಮಲಯಾಳಂ ಮತ್ತು ಹಿಂದಿ ಚಿತ್ರಗಳಲ್ಲಿ ಮಾಡಿ ಭೇಷ್ ಅನ್ನಿಸ್ಕೊಂಡಿದ್ದರು. ಕನ್ನಡಿಗರ ದುರ್ದೈವ, ಇವತ್ತು ಅವರ ಎಂಬತ್ತೇಳನೇ ವಯಸ್ಸಿನಲ್ಲಿ ನಮ್ಮಿಂದ ದೂರವಾಗಿದ್ದಾರೆ.
ಹುಟ್ಟು ಸಾವು ಸಹಜ. ಹುಟ್ಟಿದ ಮೇಲೆ ಸಾವು ಬಂದೇ ಬರುತ್ತೆ. ಯಾವಾಗ ಬರುತ್ತೆ, ಹೇಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವತ್ತು ನೋಡಿ, ಅವರು ಪೂಜೆ ಮಾಡಿ ತಿಂಡಿ ತಿಂದು ಕೂತಿದ್ದ ಹಾಗೇ ಪ್ರಾಣ ಹೋಗ್ದು. ಅದು ನಿಜಕ್ಕೂ ಒಂದು ಒಂದು ಹೆಮ್ಮೆ ಪಡುವ ಪಡಬೇಕಾದಂಥ ಒಂದು ಸಂಗತಿ. ಅಂಥ ಸಾವು ನಿಜಕ್ಕೂ ಒಂದು ಕೆಲವ್ರಿಗೆ ಮಾತ್ರ ಅದನ್ನು ಆರಿಸ್ಕೊಂಡು ಬರುತ್ತೆ. ನಾವು ಅವ್ರ ಬಗ್ಗೆ ಎಷ್ಟೇ ಮಾತಾಡಿದ್ರೂ ಅವ್ರನ್ನ ಕಳ್ಕೊಂಡಿದ್ದೀವಿ, ನಮಗೆ ದುಃಖವಾಗಿದೆ. ಭಾರತೀಯ ಚಿತ್ರರಂಗಕ್ಕೆ ಅವರನ್ನು ಕಳ್ಕೊಂಡು ದೊಡ್ಡ ದುಃಖವಾಗಿದೆ. ಅವರ ಕುಟುಂಬಕ್ಕೆ ಸಾಂತ್ವನ ಕೊಡೋದಷ್ಟೇ ನಮ್ಮಿಂದ ಆಗೋದು. ಅವರ ಕುಟುಂಬದ ಎಲ್ಲ ಸದಸ್ಯರು ದೇವರಿಗೂ ಅವರಿಗೆ ಆ ನೋವನ್ನು ಭರಿಸುವ ಶಕ್ತಿ ಭಗವಂತ ದಯಪಾಲಿಸಲಿ ಅಂತ ಈ ಮೂಲಕ ನಾನು ನಮಸ್ಕಾರ.